ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆಸೆ ಧಾರಾವಾಹಿಯ ಇಂದಿನ ಸಂಚಿಕೆ ಏನಾಗುತ್ತೆ ಅನ್ನೋದನ್ನು ಟಿ ವಿಗೆ ಮೊದಲೇ ನೋಡೋಣ ಬನ್ನಿ. ಈಗ ಮನೋಜ್ ಮತ್ತು ರೋಹಿಣಿ ತಮ್ಮ ಕೆಲಸವನ್ನು ಮುಗಿಸ್ಕೊಂಡು ಬರ್ತಾರೆ. ಮನೋಜ್, ರೋಹಿಣಿ ತುಂಬ ಸುಸ್ತಾಗ್ತಾ ಇದೆ ಕಣೆ, ಒಂದು ಲೋಟ ನೀರು ತೊಗೊಂಡು ಬಾ ಅಂತ ರೋಹಿಣಿಯನ್ನು ನೀರು ಥರ ಕಳಿಸಿ, ನಾನು ರೂಮಲ್ಲಿ ಇರ್ತೀನಿ ಬಾ ಅಂತ ಹೇಳಿ ರೂಮಿಗೆ ಬರ್ತಾನೆ. ರೂಮಲ್ಲಿ ಮೀನಾ ಮಲಗಿರೋದು ನೋಡಿ ಕೂಕು ಅಂತ ತಾಯಿಯನ್ನು ಕರೆದುಕೊಂಡು, ಹೆಂಡತಿಯನ್ನು ಕರೆದುಕೊಂಡು ರೂಮಿಗೆ ಬ ಬರ್ತಾನೆ. ಅಲ್ಲಿ ರೂಮಲ್ಲಿ ನೋಡಿದರೆ ಶಾ ಮೀನಾ ಮಲಗಿರ್ತಾಳೆ. ಶಾಂತಿ ಅದನ್ನು ನೋಡಿಬಿಟ್ಟು ಕಿ ಕಿರ್ಚಾಡ್ತಾಳೆ. ಏನೇ ಮೀನಾ, ನಿನಗೆ ಇಲ್ಲಿ ಮಲಗಬೇಕಾ, ಎದ್ದೇಳೆ ಮೀನಾ ನೀನು ಅಂತ ಎಬ್ಬಿಸ್ತಾಳೆ. ಅದೇ ಟೈಮ್ಗೆ ಬಂದಂಥ ರಂಗನಾಥ್ ಅವರು, ಹೋಗಲಿ ಬಿಡಿ, ಅವಳು ಹಾಗೆಲ್ಲ ಮನ್ಗೊಳಲ್ಲ ಮೀನಾ, ಯಾಕೋ ಸುಸ್ತಾಗಿರಬೇಕು, ಮಲಗಿದಾಳ ಅಂತ ಹೇಳಿ ರಂಗನಾಥ್ ಅವರು ಹೋಗ್ತಾರೆ. ಆದರೆ ಈ ಶಾಂತಿ ಮಲಗಿರುವಂಥ ಮೀನಾನ ಎಬ್ಬಿಸ್ತಾಳೆ. ಏ ಮೀನಾ, ಏಳೆ ಮೀನಾ ಅಂತ. ಅದಲ್ಲದೆ ಮನೋಜ್ ಕೂಡ, ಏ ಮೀನಮ್ಮ ನನ್ನ ರೂಮೇ ಬೇಕಾಯ್ತಾ, ಏಳಮ್ಮ ನೀನು ಅಂತ ಮನೋಜ್ ಕೂಡ ಕೂಗ್ತಾನೆ. ಅವಳು ನಿದ್ದೆಯಲ್ಲಿ ಹೋಗ್ಬಿಟ್ಟಿರ್ತಾಳೆ. ಮೀನಾ ಎದ್ದು ಅವರೆಲ್ಲ ಮೀ ಶಾಂತಿ ಮಾತಾಡೋದನ್ನು ಕೇಳ್ತಾಳೆ. ಈ ಕಡೆ ಟ್ಯಾಬ್ಲೆಟ್ ತರಕ್ಕೆ ಹೋದಂಥ ಸೂರ್ಯ ಹೊರಗಡೆಯಿಂದ ಬರ್ತಾನೆ. ಅವನು ಕೂಡ ಅವರು ಮಾತಾಡೋದನ್ನು ಆಲಿಸ್ತಾಲೆ ಹೊರಗಡೆ ನಿಂದಿರ್ತಾನೆ. ಮಲಗದಂಥ ಮೀನಾಳನ್ನು ಶಾಂತಿ ಎಬ್ಬಿಸ್ಬಿಟ್ಟು, ಏಳೆ ಮೀನಾ ನಡಿ ಬಾ ಅಂತ ಆಕೆಯನ್ನು ಎಳ್ಕೊಂಡು ಹೊರಗಡೆನೇ ಕರ್ಕೊಂಬಂದ್ಬಿಡ್ತಾಳೆ. ಆ ಹೊರಗಡೆ ನಿಂತಂಥ ಸೂರ್ಯ ಇವರೆಲ್ಲ ಮಾತಾಡೋದನ್ನು ಕೇಳಿಸ್ಕೊತಾ ಇರ್ತಾಳೆ. ಶಾಂತಿ ಅವಳನ್ನು ಮಲಗಕ್ಕೆ ಬಿಡದೆ ಕರ್ಕೊಂಬರ್ತಾಳೆ. ಅವರು ಬಂದ ತಕ್ಷಣ ಮೀನಾ ಟ್ಯಾಬ್ಲೆಟ್ ತೊಗೊಂಡು ಬರ್ತಾನೆ ಸೂರ್ಯ. ಅವನ್ನ ನೋಡಿದ ತಕ್ಷಣ ಮನೋಜ್ ಮತ್ತು ರೋಹಿಣಿ ಅವಳನ್ನು ಸೂರ್ಯನನ್ನು ಮಖ ಮಖ ನೋಡ್ತಾ ನಿಂದಿರ್ತಾರೆ. ಮೀನಾ ಅದೇ ಟೈಮ್ಗೆ ಶ್ರುತಿ ಮತ್ತು ರವಿ ಕೂಡ ತಮ್ಮ ಕೆಲಸವನ್ನು ಮುಗಿಸ್ಕೊಂಡು ಬರ್ತಾರೆ. ಏನೋ ಮನೋಜ, ಈಟಿಟ್ಟಕ್ಕೆಲ್ಲ ನೀನು ಹಿಂಗೆ ಮಾಡೋದಾ ಅಂದಿದ್ದಕ್ಕೆ, ಏನು ನಿನಗೇನು ಗೊತ್ತು ರವಿ, ಸೌಲ್ಟ್ ಅಲ್ಲಾಡ್ಸೋದು ಒಂದೇ ಗೊತ್ತು, ನಾನು ಬಿಸ್ನೆಸ್ ಮ್ಯಾನ್ ಕಣೋ, ಬೆಳಗಿಂದ ಟಯರ್ಡ್ ಆಗಿರ್ತೀನಿ, ನನಗೆ ರೂಮ್ ಬೇಕು ಅಂತ ಅವನಂತಾರೆ. ಅಯ್ಯೋ, ಯಾರು ಬೆಂಗಳೂರಲ್ಲಿ ಕೆಲಸನೇ ಮಾಡಲ್ಲ, ನೀನೇ ಒಬ್ಬನೇ ಕೆಲಸ ಮಾಡೋದಂತ ರವಿ ಹೇಳ್ತಾನೆ. ರೋಹಿಣಿ ಕೂಡ, ನಾನು ಏಕ ಪಾರ್ಲರಲ್ಲಿ ನಿಂತಿರ್ತೀನಿ, ನನಗೂ ಕೂಡ ಸುಸ್ತಾಗಿರುತ್ತೆ, ನಮಗೆ ರೂಮ್ ಬೇಕು ಅಂತ ಅವರು ಹೇಳ್ತಾರೆ. ಶಾಂತಿನೂ ಕೂಡ, ಏಯ್ ನಿನಗೆ ರೂಮೇ ಬೇಕೇನೆ, ನೀ ರೂಮಲ್ಲೇ ಮಲಗಿದ್ದೀಯಾ, ನಿಂಗೆ ಎ ಸಿ ರೂಮೇ ಬೇಕಾ, ನೀವು ಹೊರಗಡೆ ಬಿದ್ಕೋ ಅಂತ ಶಾಂತಿ ಮೀನಾಳನ್ನು ಬೈತಾಳೆ. ಸೂರ್ಯ ತುಂಬ ನೋವು ಮಾಡ್ಕೊತಾನೆ. ಅಲ್ಲ, ನಾವು ಯಾವಾಗಲೂ ಕೂಡ ಹೊರಗಡೆನೇ ಮಲಗ್ತೀವಿ, ನೀವು ಒಂದಿನ ಮಲ್ಗಕ್ಕೆ ಹಿಂಗೆ ಮಾಡ್ತೀರಾ ಅಂತಾರೆ. ಶ್ರುತಿ ಅಂತೂ, ನನ್ನ ಸರ್ದಿ ಬಂದರೆ ನಾನಂತೂ ಒಂದು ವಾರ ನಮ್ಮ ಅಪ್ಪನ ಮನೆಗೆ ಹೋಗಿಬಿಡ್ತೀನಿ ಅಂತ ಶ್ರುತಿ ಹೇಳ್ತಾಳೆ. ಇದನ್ನು ಸೂರ್ಯ ಮತ್ತು ಮೀನಾ, ರಂಗನಾಥ್ ಅವರು ಎಲ್ಲರೂ ಕೂಡ ಗಾಬರಿಯಿಂದ ಆಲಿಸ್ತಾರೆ. ಏನಿದು, ಇವಳು ಒಂದ್ರು ಒಂದು ವಾರದ ಮಟ್ಟಿಗೆ ತವ್ರ ಮನೆಗೆ ಹೋಗ್ತಾಳೆ ಅಂತ. ಈ ರೋಹಿಣಿ ಕೂಡ, ನೋಡಿ ನಿಮ್ಮದಾದರೆ ಹೀಗೆ, ನಾವಾದರೆ ರೂಮ್ ಬಿಟ್ಟು ಕೊಡಬೇಕಾ ಇವ್ರಿಗೆ ಅಂತ ರೋಹಿಣಿ ಹೇಳ್ತಾಳೆ. ರಂಗನಾಥ್ ಅವರು ತಾಯಿ ಮಗನ ಇಬ್ಬರಿಗೂ ಬೈದ್ಬಿಟ್ಟು, ಏನೇ ನೀನು ಮನುಷ್ಯರು ಮನುಷ್ಯಳಲ್ಲ, ನೀನು ಮನುಷ್ಯರದು ರೂಪದಲ್ಲಿರುವಂಥ ರಾಕ್ಷಸಿ ನೀನು ಅಂತ ಬೈತಾ ಹೋಗ್ತಾರೆ. ಅವಾಗ ಶಾಂತಿ, ಅಯ್ಯೋ ಇವರು ಸ್ಟೇಷನಲ್ಲಿ ಇದ್ರೇ, ರೈಲ್ವೆ ಸ್ಟೇಷನಲ್ಲಿ ಇದ್ರೇ ಚೆನ್ನಾಗಿರೋದು, ಇವರು ಒಂದೊಂದು ಥರ ಮಾಡ್ತಾ ಇದ್ದಾರೆ, ಇವ್ರನ್ನ ಸ್ಟೇಷನ್ಗೆ ಕಳಿಸ್ಬೇಕು ರೀ, ನಿಮ್ಮನ್ನು ನಾಳೆ ಸ್ಟೇಷನ್ಗೆ ಹೋಗ್ರಿ ಅಂತ ಅವಳಿಗೆ ಅವ್ರಿಗೆ ರಂಗನಾಥ್ ಅವ್ರಿಗೆ ಕೂಗಿ ಹೇಳ್ತಾಳೆ ಶಾಂತಿ.
ಮತ್ತು ರೂಮಿಗೆ ಬಂದು ಅಲ್ಲಿ ರಂಗನಾಥ್ ಅವರು ಡಿಸೈಡ್ ಮಾಡ್ತಾರೆ, ರಂಗ್ ಶಾಂತಿ, ರೋಹಿಣಿ ಮತ್ತು ಮೀನಾ ಒಂದು ರೂಮಲ್ಲಿ, ರಂಗನಾಥ್, ಮನೋಜ್ ಮತ್ತು ಸೂರ್ಯ ಒಂದು ರೂಮಲ್ಲಿ ಅಂತ ಡಿಸೈಡ್ ಮಾಡ್ತಾರೆ. ಅದರ ಪ್ರಕಾರ ಎಲ್ಲರೂ ಕೂಡ ರೂಮಲ್ಲಿ ಮಲಗ್ತಿರ್ತಾರೆ. ಶಾಂತಿ ಬಂದ್ಬಿಟ್ಟು ಅತ್ತೆ ಹಾಸ್ಕೊಡ್ಲಾ ಅಂತ ಮೀನಾ ಕೇಳಿದಾಗ, ಬೇಡಮ್ಮ ನೀನು ಮಲ್ಕೊಳಮ್ಮ, ಕೈ ಬಿಟ್ಟರೆ ಇಲ್ಲೇ ಬಂದು ಮೇಲೆ ಮಲಗ್ತೀಯಮ್ಮ ಅಂತ ಅಲ್ಲಿ ಕೂಡ ಆಕೆಗೆ ಹೀಯಾಳಿಸ್ತಾಳೆ. ರಂಗನಾಥ್ ಅವರು ಮನೋಜ್ಗೆ ಬುದ್ಧಿವಾದ ಹೇಳ್ತಾರೆ. ಮನೋಜ್ಗೆ ಏನು ಎದ್ದ ತಕ್ಷಣ ಹೇಳ್ತೀವಲ್ಲ ಮಂತ್ರ, ಕರಾಗ್ರೆ ಅದನ್ನೆಲ್ಲ ಮಂತ್ರ ಹೇಳ್ತಿರ್ತಾನೆ. ಅಲ್ಲೋ ಮನೋಜ, ಈ ಮಂತ್ರ ಹೇಳಬಾರ್ದು, ಹೀಗೆ ಆ ಮ ಹೀಗೆ ಮಾಡಿದ್ದಕ್ಕೆ ನೀನು ಇಲ್ಲಿದೆಯಾ ಅಂತ ಬೈತಾ ಮಲಗ್ತಾರ. ಅಪ್ಪ ನೀ ಗೊರಕೆ ಹೊಡಿತೀಯ ಅಂತ ರಂಗನಾಥ್ ಅವ್ರನ್ನ ಕೇಳ್ತಾನೆ. ಇಲ್ಲಪ್ಪ ನಾನು ಗೊರಕೆ ಅದು ಹೊಡೆಯಲ್ಲ ಮನೋಜ್, ನೀ ಆರಾಮ್ ಮಲ್ಕೋ ಅಂತ ಮನ ಮನೋಜ್ಗೆ ಹೇಳ್ತಾರೆ. ಆದರೆ ಸೂರ್ಯ ತನ್ನ ಬಾಲ್ಯದ ನೆನಪುಗಳನ್ನು ನೆನಪು ಮಾಡಿಕೊಂಡು, ಅಪ್ಪ ನೀ ಕತೆ ಹೇಳ್ತಿದ್ದೆಲ್ಲ ಹೇಳಪ್ಪ, ಕತೆ ಕೇಳ್ತಾ ಮಲಗ್ತೀನಪ್ಪ ಅಂತ ತಂದೆಯನ್ನು ಸಣ್ಣ ಮಕ್ಕಳ ಥರ ಅವನು ಮಗುವೇ ಆಗಿಬಿಡ್ತಾನೆ ತನ್ನ ತಂದೆಯೊಂದಿಗೆ ಮಲಗೋದ್ರಿಂದ. ಇವ ಮನೋಜ್ಗೆ ನೋಡಿದರೆ ಸುಸ್ತಾಗಿದೆ, ಅವನು ಮಲಗಬೇಕಂತಾನ. ಆದರೆ ಈ ಸೂರ್ಯ ನೋಡಿದರೆ ತಂದೆನ ಪೀಡ್ಸಾತಾನ. ಆದರೆ ರಂಗನಾಥ್ ಅವರು, ಅಪ್ಪ ನೀನೇ ಹೇಳ್ಬಿಡೋ ಸೂರ್ಯ, ನಾನು ಕೇಳ್ತಾ ನಾನೇ ಮಲಗ್ತೀನಿ ಅಂತಾರೆ. ಸೂರ್ಯನೇ ಒಂದು ಕತೆ ಹೇಳ್ತಾನೆ. ಆ ಕತೆಯಲ್ಲಿ ಹೀರೋನೇ ಮನೋಜ್ ಆಗಿರ್ತಾನೆ. ಏನು ಅವನು ಏನು ಅಪ್ಪಂದು ಇಪ್ಪತ್ತೇಳು ಲಕ್ಷ ಲಪ್ಟಾಯಿಸಿರ್ತಾನಲ್ಲ, ಅದನ್ನು ಕುರಿತು ಅವನು ಕತೆ ಹೇಳ್ತಾ ಹೋಗ್ತಾನೆ. ಆದ್ರೆ ಮನೋಜಿಗೆ ಎತ್ತ ಮಾಡಿದರೂ ನಿದ್ದೆನೇ ಹತ್ತಾ ಇಲ್ಲ. ಯಾಕಂದರೆ ಇವನ ಒಂದು ಕಿರಿಕಿರಿಗೆ ಅವನು ಯಾವ್ಯಾವ ಆ್ಯಂಗಲಲ್ಲಿ ಕುಂತು ಯೋಗ ಮಾಡ್ತಾ ಇದ್ದಾನೆ ಅವನಿಗೇ ಗೊತ್ತು. ಆ ರೀತಿ ಮನೋಜ್ಗೆ ತುಂಬ ಕಿರಿಕಿರಿ ಆಗುತ್ತೆ. ರೋಹಿಣಿ ನೀರನ್ನು ಬಾಟ್ಲು ತುಂಬ್ಕೊಂಬಂದು, ಅತ್ತೆ ನೀರಿನ ಬಾಟ್ಲು ಇಲ್ಲಿ ಇಡ್ಲಾ ಅತ್ತೆ ಅಂತಾರೆ. ಇಡಮ್ಮ ಬಾ ಮಲ್ಕೋ ಬಾ ಅಮ್ಮ ರೋಹಿಣಿ, ಸುಸ್ತಾಗಿರ್ತೀಯ ಅಂತ ಶಾಂತಿ ಕರೀತಾಳೆ. ಅದಕ್ಕೆ ರೋಹಿಣಿ, ಹ್ಞೂ ಅತ್ತೆ ನಾ ಬರ್ತೀನಿ ಅತ್ತೆ ಮಲಗ್ತೀನಿ ಅಂತಾಳೆ. ರೋಹಿಣಿ ನೀ ಇವತ್ತೊಂದಿನ ನನ್ನ ಬಾಜು ಮಲಗಿದೆ ಅಂದರೆ ಇನ್ನು ನೀನು ದಿನ ಇಲ್ಲೇ ಮಲಗ್ತೀನಿ ಅತ್ತಿ ಅಂತ ಅಂತೀಯಮ್ಮ ನೀನು ಅಂತ ಶಾಂತಿ ಹೇಳ್ತಾ ಮಲಗ್ತಾಳೆ. ಆದ್ರೆ ಗೊರಕೆ ಹೊಡಿತಾ ಒಂದೊಂದು ಆ್ಯಂಗಲಲ್ಲಿ ರೋಹಿಣಿಗೆ ಕಿಕ್ ಕೊಡ್ತಾ ಶಾಂತಿ ಮಲಗಿಬಿಡ್ತಾಳೆ. ಆ ಶಾಂತಿಯ ಒಂದು ಕಿರಿಕಿರಿಗೆ ರೋಹಿಣಿಗೆ ನಿದ್ದೆನೇ ಆಗೋದಿಲ್ಲ. ಆದರೆ ಮೀನಾಗೆ ಸುಸ್ತಿರೋದ್ರಿಂದ ಆಕೆ ನಿದ್ದೆ ಹೋಗಿಬಿಟ್ಟಿರ್ತಾಳೆ. ರೋಹಿಣಿ ಅದನ್ನೇ ಯೋಚನೆ ಮಾಡ್ತಾಳೆ, ಮೀನಾ ಅವರು ಇಷ್ಟೆಲ್ಲ ಗದ್ದಲ, ಇವರು ಅತ್ತೆಗೆ ಎಲ್ಲ ವೆಹಿಕಲ್ ಸೌಂಡು ಮಾಡ್ತಾ ಇದ್ದಾರೆ, ಹೆಂಗೆ ಇವರು ಮೀನಾ ಅವರು ಮಲಗಿದ್ದಾರೆ ಅಂತ ಯೋಚನೆ ಮಾಡ್ತಾಳೆ. ನನ್ನ ಸ್ಥಿತಿ ಏನಿದು, ಇವತ್ತು ನಾನು ನಿಂತೇ ಮಲಗಿ ನಿದ್ದೆ ಮಾಡಬೇಕಾ ಅಂತ ತಲೆದಿಂಬನ್ನ ತಲೆ ಮ್ಯಾಗ ಹಾಕ್ಕೊಂಡು ಕೂತ್ಬಿಡ್ತಾಳೆ. ನಿಂತೇ ಬಿಡ್ತಾಳೆ ಆಕಿ. ಏನಪ್ಪ ಇದು ನನ್ನ ಪರಿಸ್ಥಿತಿ ಅಂತ ಕುಂತರೂ ಕೂಡ ನಿದ್ದೆ ಆಗ್ತಾಯಿಲ್ಲ, ನಿಂತರೂ ಕೂಡ ನಿದ್ದೆ ಆಗ್ತಾಯಿಲ್ಲ, ಮೀನಾ ಹೇಗೆ ಮಲಗಿದ್ದಾರೆ ಅಂತ ಮೀನಾಲನ್ನ ಇಣುಕಿ ನೋಡ್ತಾಳೆ. ಇನ್ನು ಕೆಳಗೆ ಇರುವಂಥ ಹಾಸಿಗೆನ ತೊಗೊಂಡು ಕೆಳಗೆ ಮಲಗಬೇಕು ಅನ್ನೋದ್ರಲ್ಲಿ ಅಲ್ಲಿ ಒಂದು ಕೂಡ ಶಾಂತಿ ಕಿಕ್ಕನ್ನು ಕೊಟ್ಬಿಡ್ತಾಳೆ ರೋಹಿಣಿಗೆ. ಅಪ್ಪ ಈ ಅತ್ತೆ ಜೊತೆ ಮಲ್ಗಂಗೆ ಮಾವನೇ ಗಟ್ಟಿ ಅಂತ ಅನ್ಕೋತಾಳೆ. ನಂತರ ಬೆಳಗ್ಗೆ ಎದ್ದು ಮೀನಾ ತನ್ನ ಕೆಲಸ ಮಾಡ್ತಿರ್ತಾಳೆ. ಸೂರ್ಯ ಬಂದು, ನಡಿ ಮೀನಾ ಹಾಸ್ಪಿಟ್ಲ್ಗೆ ಹೋಗೋಣ, ನಿನಗೇನು ಹುಷಾರು ತಪ್ಪಿದೆ ಅಂತ ಆಕೆನ ಹಾಸ್ಪಿಟ್ಲಿಗೆ ಕರ್ಕೊಂಬರ್ತಾನೆ. ಹಾಸ್ಪಿಟಲಲ್ಲಿ ಅದೇ ಹಾಸ್ಪಿಟ್ಲಿಗೆ ಈ ರೋಹಿಣಿಯ ಮಗ ಮತ್ತು ತಾಯಿ ಅಪಾಯದಲ್ಲಿರ್ತಾಳೆ. ಮ ರೋಹಿಣಿ ಮಗ್ಗೆ ಆಸ್ ಆಕ್ಸಿಡೆಂಟ್ ಆಗಿರುತ್ತೆ. ಆಕ್ಸಿಡೆಂಟ್ ಆಗಿದ್ರಿಂದ ಕೂಸನ್ನು ಹಾಸ್ಪಿಟ್ಲಿಗೆ ಕರ್ಕೊಂಬರ್ತಾನೆ. ಅದನ್ನು ನೋಡಿದಂಥ ಸೂರ್ಯ ಮತ್ತು ಮೀನಾ ಅವರಿಗೆ ಸಹಾಯ ಮಾಡ್ತಾರೆ. ಸೂರ್ಯನೇ ಆ ಕೂಸನ್ನು ತೆಗೆದುಕೊಂಡೋಗಿ ಹಾಸ್ಪಿಟ್ಲಿಗೆ ಹಾಕಿ ವಿಘ್ನ ವಿನಾಶಕನಲ್ಲಿ ಬೇಡ್ಕೊತಾನೆ, ಈ ಮಗುವನ್ನು ಕಾಪಾಡು ಅಂತ. ಮುಂದೆ ಏನಾಗುತ್ತೆ ಅನ್ನೋದನ್ನು ನಾಳೆ ಸಂಚಿಕೆಯಲ್ಲಿ ನೋಡೋಣ. Thank you.